ಇತ್ತೀಚೆಗೆ ನಾನು ಓದಿರುವಂಥ ಪುಸ್ತಕ ಹೇಳಿ ಹೋಗೋ ಕಾರಣ. ತುಂಬ ಲೈಕ್ ಭಾವಪೂರ್ಣವಾದ ಕಾದಂಬರಿ ಇದು. ರವಿ ಬೆಳಗೆರೆಯವರ ಕೆಲವೊಂದು ಸಾಲುಗಳು ನನಗೆ ತುಂಬ ಇಷ್ಟ ಆಗಿದ್ದಾವೆ, ಅದನ್ನು ನಾನು ಹೈಲೈಟ್ ಕೂಡ ಮಾಡ್ಕೊಂಡಿದ್ದೀನಿ. ಈ ಪುಸ್ತಕದಲ್ಲಿ ಪ್ರೀತಿಯಲ್ಲಿ ಆಗುವಂತಹ ವಂಚನೆ, ದ್ರೋಹ, ಆಕರ್ಷಣೆ, ಗೊಂದಲ, ಕ್ಷಮೆ, ಪ್ರಾಮಾಣಿಕತೆ, ದಯೆ, ನಿರ್ದಯತೆ ಎಲ್ಲವನ್ನು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಬೆಳಗೆರೆಯವರು. ಇದರಲ್ಲಿ ನಾಲ್ಕು ಮುಖ್ಯ ಪಾತ್ರ ಬರುತ್ತೆ: ಹಿಮವಂತ್, ಪ್ರಾರ್ಥನಾ, ಊರ್ಮಿಳಾ ಹಾಗೂ ದೇಬು. ಈ ನಾಲ್ಕು ಜನರ ಪಾಯಿಂಟ್ ಆಫ್ ವ್ಯೂಲಿ ಪ್ರೀತಿನ ತುಂಬ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ ಬೆಳಗೆರೆಯವರು. ಹಿಮವಂತ್ ಪ್ರಾರ್ಥನಾ ಮೇಲೆ ತುಂಬ ಕನಸು ಕಟ್ಟಿರ್ತಾನೆ. ಪ್ರಾರ್ಥನಾಳೆ ತನ್ನ ಬದುಕು ಅಂದ್ಕೊಂಡಿರ್ತಾನೆ. ಪ್ರಾರ್ಥನಾಳನ್ನ ತುಂಬ ಪ್ರೀತಿಸ್ತಿರ್ತಾನೆ. ಮನಸ್ಸಲ್ಲೇ ಗುಡಿ ಕಟ್ಟಿ ಅವಳನ್ನ ದೇವತೆ ಥರ ಆರಾಧಿಸ್ತಿರ್ತಾನೆ. ತನ್ನ ಕನಸುಗಳಿಗೋಸ್ಕರನೇ ಲೈಕ್ ಬದುಕು ನಡೆಸ್ತಿರ್ಬೇಕಾದ್ರೆ ಒಂದಿನ ಪ್ರಾರ್ಥನಾಳಿಗೆ ಕೇಳ್ತಾನೆ, ನೀನು ಯಾವತ್ತೂ ನನ್ನ ಬಿಟ್ಟು ಹೋಗೋದಿಲ್ವಲ್ಲ ಪ್ರಾರ್ಥನಾ ಅಂತ ಹೇಳಿದಾಗ ಪ್ರಾರ್ಥನಾ ಹೇಳ್ತಾಳೆ, ದೇವರಿಗೆ ಯಾರಾದರೂ ಮೋಸ ಮಾಡ್ತಾರ ಹಿಮು ಅಂತ ಹೇಳಿದವಳು ಯಾವತ್ತೋ ಒಂದಿನ ಬಂದು ಹಿಮುನ ಮುಂದೆ ನಿಂತು ನಾನು ಬೇರೆ ಯಾರನ್ನೋ ಮದುವೆ ಆಗ್ತಿದ್ದೀನಿ ಹಿಮು ಅಂದಾಗ ಆಕಾಶನೇ ಅವನ ತಲೆ ಮೇಲೆ ಬಿದ್ದು ಅಷ್ಟು ಅವನಿಗೆ ದುಃಖ ಆಗಿರುತ್ತೆ. ಒಳಗೊಳಗೆ ತುಂಬ ಸಂಕಟ ಪಡ್ತಾನೆ. ಪ್ರಾರ್ಥನಾಳಿಗೆ ಗೊತ್ತಿರುತ್ತೆ ಅವಳು ಅವನ ಯಾಕೆ ಬಿಟ್ಟು ಹೋಗ್ತಿದ್ದಾಳೆ ಅಂತ. ಆದರೆ ಹಿಮುಗೆ ಯಾವತ್ತೂ ಕೇಳಬೇಕು ಅನಿಸೋದೇ ಇಲ್ಲ. ಅದೇ ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ ಅಂತ ಇವತ್ತು ಅವನು ಕೇಳಲೇ ಇಲ್ಲ ಪ್ರಾರ್ಥನಾಳಿಗೆ. ಈ ಈಗಿನ ತರುಣ ತರುಣಿಯರಿಗೆ ಇದು ಒಂದು ಒಳ್ಳೆ ಸೂಕ್ತವಾದ ಪುಸ್ತಕ ಓದಲಿಕ್ಕೆ. ಈ ಪುಸ್ತಕದಿಂದ ನೀವು ತುಂಬ ಕಾರಣಗಳನ್ನ ಹುಡ್ಕೋತೀರಿ. ಯಾರ್ಯಾರು ಪ್ರೀತಿಲಿದ್ದೀರೋ ನಿಮಗೆ ಅರ್ಥ ಆಗುತ್ತೆ ನೀವು ಯಾವ ಕಾರಣದಿಂದಾಗಿ ನಿಮ್ಮವರನ್ನು ಪ್ರೀತಿ ಮಾಡ್ತಿದ್ದೀರಾ ಅಂತ. ಸಪೋಸ್ ಇನ್ ಕೇಸ್ ನೀವು ಅವರ ಸ್ಟೇಟಸ್ಗೆ ಪ್ರೀತಿ ಮಾಡ್ತಿದ್ದೀರಾ, ಅವರ ಒಳ್ಳೆತನಕ್ಕೆ ನೀವು ಪ್ರೀತಿ ಮಾಡ್ತಿದ್ದೀರೋ, ಅಥವಾ ಅವರ ಬಾಹ್ಯ ರೂಪಕ್ಕೆ ನೀವು ಪ್ರೀತಿ ಮಾಡ್ತಾ ಇದ್ದೀರಾ, ಅಥವಾ ಅವ್ರ ಹತ್ರ ಏನೋ ಕಾರಿದೆ, ಅವ್ರ ಹತ್ರ ಏನೋ ಪ್ರಾಪರ್ಟಿ ಇದೆ ಅಂತ, ಅಥವಾ ಅವ್ರ ಹತ್ರ ಒಳ್ಳೆತನ ಇದೆ ಅಂತ, ಅಥವಾ ಅವರಿಂದ ಏನೋ ನೀವು ಒಂದು ಕಂಫರ್ಟ್ ಝೋನ್ನ ಬಯಸ್ತಿರ್ತೀರ, ಅಥವಾ ದೇಹ ಸುಖಕ್ಕೂ ಇದು ಕೂಡ ಇರುತ್ತೆ. ಸೊ ನಿಮಗೆ ಉತ್ತರ ಸಿಗುತ್ತೆ ಈ ಪುಸ್ತಕ ಓದೋದ್ರಿಂದ. ಸೊ ಇದು ಒಳ್ಳೆ ಸಜೆಷನ್, ಎಸ್ಪೆಷಲಿ ಈಗಿನ ಯಂಗ್ಸ್ಟರ್ಸ್ಗೆ. ಚೆನ್ನಾಗಿದೆ ಬುಕ್ಕು, ಓದಿ. Thank you.